ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ಆತ್ಮೀಯ ಎಲ್ಲರಿಗೂ ವಂದಿಸುತ್ತಾ, ನನ್ನ ಪ್ರೀತಿಯ ಕನ್ನಡ ಜನತೆಗೂ ವಂದಿಸುತ್ತಾ, ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ಮೀನ ರಾಶಿ ಪೀಸಸ್ ಅಂತ ಕರಿತೀವಿ. ಮೀನ ರಾಶಿಗೆ ನಾವು ಇಂಗ್ಲಿಷಲ್ಲಿ ಪೀಸಸ್ ಅಂತ ಕರಿತೀವಿ. ಮೀನ ರಾಶಿನಲ್ಲಿ ನಿಮಗೆ ಯಾವೆಲ್ಲ ನಿಮಗೆ ಒಳ್ಳೆಯದು ಯಾವುದು, ಕೆಟ್ಟದ್ದು ಯಾವುದು, ಯಾವ ಯಾವ ಗ್ರಹಗತಿಗಳು ನಿಮ್ಮನ್ನ ಹಿಂಬಾಲಿಸುತ್ತದೆ, ನಿಮ್ಮ ಗುಣಲಕ್ಷಣಗಳು ಹೇಗಿರುತ್ತದೆ, ನಿಮ್ಮ ಬಿಹೇವಿಯರ್ ಹೇಗಿರುತ್ತೆ, ಸ್ಪೋರ್ಟ್ಸ್ ಹೇಗಿರುತ್ತೆ, ನಿಮ್ಮ ಮದುವೆ ಜೀವನ ಹೇಗಿರುತ್ತೆ ಅನ್ನುವುದನ್ನು ನಾವು ಇವತ್ತು ನೋಡೋಣ. ಅದಕ್ಕೆಲ್ಲದಕ್ಕಿಂತ ಮುಂಚೆ ನನ್ನ ಕುಲ ದೇವತೆಯಾದಂತಹ ಲಕ್ಷ್ಮೀ ರಂಗನಾಥ ಸ್ವಾಮಿ, ಗವಿ ರಂಗನಾಥ ಸ್ವಾಮಿ, ಗುಂಡಪ್ಪ ಸ್ವಾಮಿಯ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ ಇವತ್ತಿನ ಈ ಸಂಚಿಕೆ ಮೀನ ರಾಶಿ. ಮೀನ ಅಂದ್ರೇನು ನಿಮಗೆ ಗೊತ್ತಿದೆ. ಮೀನ ರಾಶಿ ಅಂದ್ರೆ ಪೀಸಸ್ ಅಂತ ಕರಿತೀವಿ. ನೀವು ಇಂಗ್ಲಿಷಲ್ಲಿ ಫಿಶ್ ಅಂತೀವಿ, ಕನ್ನಡದಲ್ಲಿ ಅದಕ್ಕೆ ಮೀನು ಅಂತ ಹೇಳ್ತೀವಿ. ಮೀನು ನೀವು ಕೇಳಿರ್ತೀರ. ಅಯ್ಯಪ್ಪ, ಒಂದು ಗಾದೆ ಇದೆ. ಇದನ್ನ ಗಾದೆ ಹೆಣ್ಣು ಮಕ್ಕಳು ತಪ್ಪಾಗಿ ತಿಳ್ಕೋಬೇಡಿ. ಏನಂತೀವಿ ನೋಡು ನೋಡು, ಈ ಹೆಣ್ಣಿನ ಮನಸ್ಸನ್ನು ಆ ನೀರಿನೊಳಗೆ ಮೀನಿನ ಹೆಜ್ಜೆಯನ್ನು ಕಂಡುಹಿಡಿಯಕ್ಕಾಗಲ್ಲ ಅಂತ ಕರಿತೀವಿ. ಅದರ ಅರ್ಥ ಏನು? ಇದರ ಅರ್ಥ ಇಷ್ಟೇ, ಹೆಣ್ಣು ಮಕ್ಕಳಿಗೆ ಅಂತ ಹೇಳಿಲ್ಲ ಅದನ್ನ, ಎಲ್ಲ ಹಂಗಿರಲ್ಲ. ಈಗ ಹೆಣ್ಣು ಮಕ್ಳ ಮನಸ್ಸನ್ನ ಕಂಡುಹಿಡಿಯಕ್ಕಾಗಲ್ಲ, ಆ ಮೀನಿನ ಹೆಜ್ಜೆ ಕಂಡುಹಿಡಿಯಕ್ಕಾಗಲ್ಲ. ಗಾದೆ ಬಂದಿದೆ, ಅದೇ ಬಿಟ್ಟರೆ ನಿಮಗೆ ಇಲ್ಲಿ ಯಾವುದೇ ಹೋಲಿಕೆಗಳು ಇಲ್ಲ. ಏನು ಇಲ್ಲಿ ಇವರನ್ನ ಕಂಡುಹಿಡಿಯುವುದು ಕಷ್ಟ ಅಂತ. ಈಗ ಮೀನು ಒಳಗಡೆ ಇದೆ, ಆದ್ರೆ ಆ ಮೀನಿನ ಮನಸ್ಸು ಹೇಗಿದೆ ನಮ್ಗೆ ಕಂಡುಹಿಡಿಯಕ್ ಆಗ್ತಾ ಇಲ್ಲ. ಅದೇ ರೀತಿ ನಮ್ಮ ವ್ಯಕ್ತಿಗಳು, ನಮ್ಮ ಜನಗಳ, ನಮ್ಮ ನಮ್ಮ ಜೊತೆನಲ್ಲೇ ಇರ್ತಕ್ಕಂಥ ನಮ್ಮ ಒಡನಾಡಿಗಳಾಗಿ ನಮ್ಮ ಜೊತೆನೇ ಇರ್ತಾರೆ. ನಮಗೆ ಅವರ ಗುಣಲಕ್ಷಣಗಳೇ ಗೊತ್ತಾಗ್ತಾ ಇರಲ್ಲ. ಅವನಿಗೆ ಇವನು ಏನೋ ಮಾಡ್ಬೇಕು, ಅವ್ನು ಸೈಲೆಂಟ್ ಆಗೇ ಇರ್ತಾರೆ, ಎಲ್ಲರೂ ಮಾಡಿಟ್ಟಿರ್ತಾರೆ. ಅವನು ಸೈಲೆಂಟ್, ಏನಂತೀವಿ ಅದಕ್ಕೆ ಇಂಗ್ಲಿಷಲ್ಲಿ ಸೈಲೆಂಟ್ ಕಿಲ್ಲರ್ ಅಂತೀವಿ. ಏನ್ ಮಾಡಿದ್ದೆ ಗೊತ್ತಾಗಲ್ಲ ಮಗ, ಏನ್ ಗೊತ್ತಾ, ಹೆಂಗಿದ್ದ ಗೊತ್ತಾ, ಒಳ್ಳೆ ಮುಗ್ದು ನಂಗಿದ್ದ, ಓ ಬೆಳಿಗ್ಗೆ ನೋಡ ಮಗ ಎಂತ ಅವಾರ್ಡ್ ತಗೊಂಡ್ಬಿಟ್ಟ, ಅಲ್ಲಿಗೆ ಎಷ್ಟು ಬುದ್ಧಿವಂತ. ಸೈಲೆಂಟ್ ಆಗಿ ಎಲ್ಲಾ ಕೆಲಸವನ್ನು ಮಾಡುವವರು ಯಾರು ಅಂದ್ರೆ ಮೀನರಾಶಿಯವರು. ಸೈಲೆಂಟ್ ಆಗಿ ಬುದ್ಧಿವಂತಿಕೆಯಿಂದ, ಜಾಣ್ಮೆಯಿಂದ ನಾಲೆಡ್ಜಬಲ್ ವ್ಯಕ್ತಿಗಳಾಗಿರ್ತಾರೆ ಇವರು. ತುಂಬಾ ಧೈರ್ಯಶಾಲಿಗಳಾಗಿದ್ದವರು ಇವರು. ಅವರ ಜಾಣ್ಮೆಯಿಂದ ಕೆಲಸಗಳನ್ನ ಮುಗಿಸ್ಕೊಬಿಡ್ತಾರೆ ಇವರು. ಯಾರು ಅಧಿಪತಿ? ಯಾರಿಲ್ಲಿ? ಗುರು ಅಧಿಪತಿ ಯಾರು? ಮೀನರಾಶಿಗೆ ಗುರುವಿನ ಅಧಿಪತಿ ಜುಪಿಟರ್ ಅಧಿಪತಿಯಾಗಿರುವುದರಿಂದ ಅವರು ಜಾಣ್ಮೆಯಿಂದ, ಬುದ್ಧಿವಂತಿಕೆಯಿಂದ ಅವರ ಕೆಲಸಗಳನ್ನ ಮುಗಿಸಿಕೊಂಡು ಅವರು ಜಾರಿಕೊಳ್ಬಿಡ್ತಾರೆ, ಯಾವುದೇ ಸಂಘರ್ಷಕ್ಕೆ ಎಡೆ ಮಾಡಿ ಕೊಡುವುದಿಲ್ಲ, ಹಂಗೆ ಜಾರ್ ಬಿಡ್ತಾರೆ. ನೀರ್ ಹೆಂಗೆ, ಮೀನ್ ಹೆಂಗೆ ಇಟ್ಕೊಳ್ಳಿ ಜಾರುತ್ತೆ ಅಲ್ಲ, ಮೀನ್ ಸಿಗುತ್ತೆ ಕೈಗೆ ಬೇಗ ಸಿಗಲ್ಲ ತಾನೆ, ಜಾರ್ ಬಿಡುತ್ತೆ ಹಂಗೆ. ಇವರು ಹಾಗೆ ಏನೇ ಇಟ್ಕೊಳಕ್ ಟ್ರೈ ಮಾಡಿದ್ರು ಜಾರಿ ಹೋಗ್ಬಿಡ್ತಾರೆ. ಬುದ್ಧಿವಂತಿಕೆ ತುಂಬಾ. ನಿಮಗೆ ಹೇಳ್ಬೋದು, ಒಂದು ನಿಮ್ಗೆ ಎಕ್ಸಾಂಪಲ್ ಕೊಟ್ಟು ಹೇಳ್ತೀನಿ ಕೇಳಿ. ನಿಮಗೆ ನೋಡಿ, ಒಂದು ಹದ್ದಿದೆಯಲ್ಲ, ಹದ್ದು ಮೇಲಿಂದ ಎಷ್ಟು ಕಿಲೋಮೀಟರ್ ದೂರದಿಂದ ಮೀನನ್ನ ಅಟ್ಯಾಕ್ ಮಾಡಕ್ ಬರುತ್ತೆ. ಅದರಲ್ಲಿ ಒಂದೊಂದು ಮೀನ್ ಸಿಗಿ ಹಾಕೊಳ್ಳುತ್ತೆ, ಒಂದೊಂದು ಮೀನು ನುಚ್ಚಿ, ಅದ್ರಲ್ಲೂ ಕೂಡ ಒಂದೊಂದು ಕೆಲವೊಂದು ಮೀನುಗಳು ಅದನ್ನೇ ನುಂಗುವಂತ ಶಕ್ತಿಗಳನ್ನು ಹೊಂದಿರುತ್ತೆ. ಇಲ್ಲಾಂದ್ರೆ ಅಲ್ಲಿಂದ ಎಸ್ಕೇಪ್ ಆಗುವ ಒಂದು ಮಾರ್ಗವನ್ನು ಕೂಡ ಅವು ಹುಡುಕಿರುತ್ತಾರೆ. ಇವರು ಬುದ್ಧಿವಂತರೂ ಕೂಡ ಹೌದು, ಸೋಂಬೇರಿಗಳೂ ಹೌದು. ಈಗ ಯಾರು ಸೋಂಬೇರಿಗಳು? ಯಾರೆಲ್ಲ ಈ ಹದ್ದು ತಿನ್ಬೇಕಾದ್ರೆ ಮೀನ್ ಸಿಗಿ ಹಾಕೊಳ್ತಾರೋ ಅವರೆಲ್ಲ ಸೋಂಬೇರಿಗಳು. ನೆಗ್ಲೆಕ್ಟ್ ಮಾಡ್ಬಿಡ್ತಾರೆ, ಅಯ್ಯ ಬಿಡೋದ್ ಬಂದಾಗಲ್ವಾ ಅನ್ನೋ ಭಾವನೆ ಯಾರಿಗಿರುತ್ತೆ ಅವರೆಲ್ಲ ಸಿಗಿ ಹಾಕೊಂಡ್ಬಿಡ್ತಾರೆ. ಅರ್ಧ ಲೈಫಲ್ಲೇ ನನ್ನ ಲೈಫ್ ಹಿಂಗ್ ಆಯ್ತಲ್ಲ ಅಂತ ಕೊರ್ಗಿ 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 ಸಾಯ್ತಾ ಇರ್ತಾರೆ. ಆದ್ರೆ ಇವರು ಆ ಜ್ಞಾನವನ್ನ, ಬುದ್ಧಿವಂತಿಕೆಯನ್ನ, ಜಾಣ್ಮೆಯನ್ನ ಯೂಸ್ ಮಾಡ್ಕೊಂಡು ಇವರು ಜೀವನದಲ್ಲಿ ಮುಂದೆ ಕೂಡ ಬರ್ತಾರೆ. ಇವರು ಒಂಥರ ವಿಶಾಲ ಹೃದಯದ ವ್ಯಕ್ತಿಗಳಾಗಿರ್ತಾರೆ. ಆದ್ರೆ ಯಾರ ಜೊತೆನೂ ಬೆರೆಯಲ್ಲ ಇವರು. ಎಲ್ಲ ಕೇಳ್ಕೊತಾರೆ, ಸುಮಧುರವಾದ ಹಾಡು ಬರುತ್ತೆ ಕೇಳ್ತಾರೆ, ಸುಮ್ಮನೆ ಅದು ಆ ಖುಷಿನ ಒಳೊಳಗೆ ಅನುಭವಿಸ್ತಾರೆ ಅವರು, ಇನ್ನೊಬ್ರ ಹತ್ರ ಶೇರ್ ಮಾಡಲ್ಲ. ಈ ಕ್ಯಾಟಗರಿ ಈ ವ್ಯಕ್ತಿಗಳಾಗಿರ್ತಾರೆ. ಆದ್ರೆ ವಿದ್ಯಾವಂತರು ಕೂಡ ಹೌದು, ಬುದ್ಧಿವಂತರು ಕೂಡ ಹೌದು. ಜೊತೆಗೆ ಒಳ್ಳೆ ಕೆಲಸ ಕಾರ್ಯಗಳಲ್ಲಿ ಕೂಡ ಇವರು ಹೋಗ್ತಾರೆ. ಅಂದ್ರೆ ಒಳ್ಳೊಳ್ಳೆ ಜಾಬ್ಗಳಲ್ಲಿ ತಗೊಳ್ಳುವಂತ ಇದೊಂದು ಸಾಮರ್ಥ್ಯ ಇವರಿಗಿರುತ್ತೆ, ಅಷ್ಟು ಬುದ್ಧಿವಂತಿಕೆ ಇರುತ್ತೆ ಇವರಿಗೆ. ಮತ್ತೆ ಇವರು ಕೃಷಿಯನ್ನು ಕೂಡ ತುಂಬಾ ಚೆನ್ನಾಗಿ, ಇದು ನೋಡಿ ಹೆಸರೇ ಹೇಳಿದಂತೆ ಮೀನ ರಾಶಿ ನೀರು ತತ್ವವನ್ನು ಉಳ್ಳದ್ದು. ನೀರು, ಭೂಮಿ ಮೇಲೆ ತಾನೇ ನೀರಿರೋದು. ಆ ಭೂಮಿಯಲ್ಲಿ ಒಳಗಡೆ ನೀರಿರೋದ್ರಿಂದ ಮೀನು ನೀರಲ್ಲಿ ಇರುತ್ತೆ, ಭೂಮಿ ಕೂಡ ಮೀನು ಕೂಡ ನೀರೊಳಗಡೆ ಇರಬೇಕು, ನೀರು ಕೂಡ ಮೀನೊಳಗಡೆ ಇರಬೇಕು. ಈ ಎರಡೂ ಇಲ್ಲ ಅಂದ್ರೆ ಮೀನು ಹೆಂಗೆ ನೀರಿಂದ ಹೊರಗಡೆ ಸಾಯುತ್ತೋ ಅದೇ ರೀತಿ ಈ ವ್ಯಕ್ತಿಗಳು ಇವ್ರನ್ನ ಯಾರು ಒಬ್ರು ಹಂಗ್ಸಿದ್ದು ಏನಾರು ಮಾಡ್ಬಿಟ್ರೆ ಇವರೇ ಹೋಗಿ ಏನಾದ್ರೂ ಮಾಡ್ಕೊಳ್ಳುವಂತ ಕೆಟ್ಟ ಗುಣಗಳನ್ನ ಕೂಡ ಇವರು ಹೊಂದಿರುತ್ತಾರೆ. ಹಾಗಾಗಿ ಇವರಿಗೆ ಎಲ್ಲಾ ಯೋಗಕ್ಕೂ ಸ್ಪೋರ್ಟ್ಸ್ ಅಲ್ಲಿ ಇರ್ಬೋದು, ಇವರಿಗೆ ಯಾವ್ದಾದ್ರು ಒಂದು ಕಬಡ್ಡಿ, ಖೋಖೋ, ಕ್ರಿಕೆಟು ಇವ್ದು ಯಾರು ಇವರು ಅಷ್ಟೊಂದೇನು ಸ್ಪೋರ್ಟ್ಸ್ ಅಲ್ಲಿ ಹೆಚ್ಚು ಇವರು ತೋರಿಸ್ಕೊಳಕ್ ಆಗಿಲ್ಲ ಅಂದ್ರೂ ಕೂಡ ಇವರು ಜೀವನದಲ್ಲಿ ಸಾಧನೆಗಳನ್ನಂತೂ ಮಾಡೇ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಇವರು ಹಿಂದೆ ಬರುವಂತ ವ್ಯಕ್ತಿಗಳಲ್ಲ, ಬುದ್ಧಿವಂತಿಕೆಯಿಂದನೇ ಮೇಲೆ ಬರೋದು ಇವರು. ಮದುವೆ ಜೀವನ ಇವ್ರದ್ದು ತುಂಬಾ ಚೆನ್ನಾಗಿರುತ್ತೆ, ಅರ್ಥ ಮಾಡ್ಕೋತಾರೆ. ಸ್ವಲ್ಪ ಸಿಟ್ಟು ಇವ್ರಿಗೂ, ಗುರು ಅಂದ್ರೆ ಸಿಟ್ಟು. ನೋಡಿ, ಮೀನರಾಶಿ ಮತ್ತೆ ಧನಸ್ಸು ರಾಶಿ ಗುರುನೇ ಅಧಿಪತಿಯಾಗಿರೋದ್ರಿಂದ ಗುರುಗಳಿಗೆ ಸಿಟ್ಟು ಜಾಸ್ತಿ. ಆದ್ರೆ ಒಳ್ಳೆ ತರನಾದ ಸಿಟ್ಟಿರುತ್ತೆ. ಸಿಟ್ಟಿನಲ್ಲಿ ಎರಡು ತರ ಇರುತ್ತೆ. ಒಳ್ಳೆ ಸಿಟ್ಟಿದೆ, ಯಾರು ಅತಿಯಾಗಿ ಸಿಟ್ಟು ಮಾಡ್ಕೋತಾರೆ ಅವ್ರ ಪ್ರೀತಿ ಜಾಸ್ತಿ ಇರುತ್ತೆ. ಅದು ಸಿಟ್ಟನ್ನ ನಾವು ಶತ್ರುವನ್ನಾಗಿ ನೋಡಬಾರ್ದು. ಸಿಟ್ಟು ಮಾಡ್ಕೊಂಡು ಬೈದ್ರು ಅಂದ ತಕ್ಷಣ ಶತ್ರು ಅಲ್ಲ ಅವರು, ಅವರಲ್ಲಿ ಒಳ್ಳೆತನದ ಸಿಟ್ಟಿರುತ್ತೆ. ಕೆಲವೊಬ್ರು ಸಿಟ್ಟು ಮಾಡ್ಕೊಳ್ಳೋದೇ ಬೇರೆ, ಆದ್ರೆ ಗುರುಗಳು ಸಿಟ್ಟು ಮಾಡ್ಕೊಳ್ಳೋದು ಹೋಮ್ವರ್ಕ್ ಮಾಡ್ದೇನೆ ಇದ್ದಾಗ, ಹೇಳಿದ ಕೆಲಸ ಮಾಡದೆ ಹೋದಾಗ, ಅವ್ರಿಗೆ ಹೇಳಿದಿನ ಮೀರಿ ನಡ್ಕೊಂಡಾಗ ಗುರುಗಳಿಗೆ ಸಿಟ್ಟು ಬರೋದು. ಅದೇ ರೀತಿ ಮೀನ ಮತ್ತು ಧನಸ್ಸು ರಾಶಿ ಗುರು ಅಧಿಪತಿಯಾಗಿರೋದ್ರಿಂದ ಈ ಮೀನ ರಾಶಿನಲ್ಲಿ ಸಿಟ್ಟು ಬರುತ್ತೆ. ಅದು ಆ ಸಂದರ್ಭಕ್ಕೆ, ಆ ಸಿಚುವೇಶನ್ಗೆ ಅವ್ರು ಹೇಳಿದ್ದೇನು ಆಗ್ಲಿಲ್ಲ ಅಂದಾಗ ಮಾತ್ರ ಅವರು ಸಿಟ್ಟನ್ನ ಮಾಡ್ಕೋತಾರೆ ವಿನಃ ಸುಮ್ಮನೆ ಯಾರ ಮೇಲೂ ಇವರು ಸಿಟ್ಟು ಮಾಡ್ಕೊಳಕ್ ಹೋಗೋದಿಲ್ಲ. ಅವಶ್ಯಕತೆ ಇಲ್ಲದ ವಿಷಯಗಳನ್ನ ಕೆದಕುವುದೂ ಇಲ್ಲ. ಇವರು ಒಂಥರ ಈ ಏನಂದ್ರೆ ಸ್ಮೂತ್ ಆಗಿದ್ದು ತನ್ನ ಕೆಲಸ ಮುಗಿಸ್ಕೊಂಡು ಹೋಗ್ಬಿಡ್ತಾರೆ ಅಷ್ಟೇ ಅವರು. ಇವ್ರು ಯಾರಿಗೂ ತೊಂದರೆ ಕೊಡುವಂತ ವ್ಯಕ್ತಿಗಳಲ್ಲ. ಇವರು ಅವರಿಗೆ ಅವರೇ ಮೇಧಾವಿಗಳಾಗಿರ್ತಾರೆ. ಇವರನ್ನು ಇವ್ರು ಏನು ಅವ್ರಿಗಿಂತ ನಾನು ಮೇಧಾವಿ ಅಂತ ಹೇಳ್ಕೊಂಡ್ರು ಇವ್ರು ಹೇಳ್ಕೊಳ್ಳಲ್ಲ ಯಾರು. ಮತ್ತೆ ಅವ್ರಿಗೆ ಗೊತ್ತಿರುತ್ತೆ, ನನಗೆ ಗೊತ್ತು ಅವನಿಗಿಂತ ಚೆನ್ನಾಗಿ ತಿಳ್ಕೊಂಡಿದೆ ಅಂತ. ಅವ್ರಿಗೆ ಮಾನಸಿಕವಾಗಿ ಅವ್ರು ತುಂಬಾ ಸ್ಟ್ರಾಂಗ್ ಆಗಿರ್ತಾರೆ. ಅವ್ರಿಗೆ ಸಿಕ್ಸ್ ತುಂಬಾ ಚೆನ್ನಾಗಿ ವರ್ಕ್ ಮಾಡ್ತಾ ಇರ್ತಾರೆ. ಅವ್ರಿಗೆ ಮೀನರಾಶಿ ಅವ್ರಿಗೆ ಗೊತ್ತಿರುತ್ತೆ ನನ್ಗೇನ್ ಗೊತ್ತಿದೆ, ನನ್ಗೇನ್ ಗೊತ್ತಿಲ್ಲ, ನಾನು ಏನ್ ಮಾಡ್ತೀನಿ, ನಾನು ಏನ್ ಬಿಡ್ತೀನಿ, ಎಲ್ಲ ಅವ್ರಿಗೆ ತಿಳುವಳಿಕೆ ಅವ್ರಿಗೆ ಇರುತ್ತೆ. ಅವ್ರು ಯಾರಿಗೂ ಹೇಳ್ಕೊಳಕ್ ಹೋಗಲ್ಲ. ಇದೇ ರೀತಿ ಇವರು ತುಂಬಾ ಸಂದರ್ಭಗಳಲ್ಲಿ ಹೇಳದೆ ಮಾಡುವನು ರೂಢಿಯಲ್ಲುತ್ತಮವನು ಅನ್ನುವ ಹಾಗೆ ಇವ್ರನ್ನ ನಾವು ಯುದ್ಧದಲ್ಲಿ ತಗೋಬಹುದು. ಹೇಳದೆ ಮಾಡುವವನು, ಹೇಳಿ ಮಾಡುವನು ಯಾರು? ಏ ತಾಕತ್ತೇನಂತ ಪವರ್ ಇದೆ, ನಾನು 10 ಜನ ಬಂದ್ರು ಹೊಡಿತೀನಿ, ಪವರ್ ಇದೆ, ಅದನ್ನ ಬೇಡ ನಮ್ಗಿಲ್ಲಿ. ಇವರು ಹೇಳದೆ ಮಾಡ್ಬಿಡ್ತಾರೆ. ಇವರು ಬುದ್ಧಿವಂತಿಕೆಯಿಂದ ಕೆಲಸ ಮುಗಿಸ್ಕೊಂಡ್ಬಿಡ್ತಾರೆ. ಹಾಗಾಗಿ ಮೀನರಾಶಿಯವರು 100ಕ್ಕೆ 100 ಇವರು ಎಲ್ಲಾ ಸಂದರ್ಭದಲ್ಲೂ, ಎಲ್ಲಾ ಸಂದರ್ಭ, ಎಲ್ಲಾ ವಿಷಯಗಳಲ್ಲೂ, ಎಲ್ಲಾ ಕ್ಷೇತ್ರಗಳಲ್ಲೂ ಇವರು ಸಾಧನೆಯನ್ನು ಮಾಡುವಂತ ಏಕೈಕ ವ್ಯಕ್ತಿಗಳಾಗಿ ಕಾಣಿಸ್ಕೋತಾರೆ. ಆದರೆ ಏನು ಹೇಳದೆ, ಹೇಳಿ ಅಲ್ಲ, ಹೇಳದೆ ಮಾಡುವವನ್ನು ಇವರೆಲ್ಲರೂ. ಹಾಗಾಗಿ ಇವರನ್ನ ನಾವು ಯಾವುದೇ ಕಾರಣಕ್ಕೂ ನೀವು ಇವ್ರ ಕೈಲಿ ಏನೂ ಆಗಲ್ಲ ಅನ್ನೋ ಭಾವನೆಯನ್ನ ತೆಗೆದಾಕಿ ಇವರು ಬೆಣ್ಣೆ ತರ ಮಾತಾಡಿ ಎತ್ ಬಿಡ್ತಾರೆ. ಕೂದ್ಲು ಎತ್ತಿ ಬೆಣ್ಣೆ ಒಳಗ್ ಮಾತಾಡ್ದಂಗ ಮಾತಾಡ್ತಾರೆ, ಬೆಣ್ಣೆ ಇಟ್ಟ ತನಕನೇ ಅವನು ಬೆಣ್ಣೆ ಸೋಪ್ ಹಚ್ಚಿ ಬಿಡ್ತಾನೆ ಮಗ ಅವನು ಅಂತ ಅಂತ ಇರ್ತಾರೆ. ಅದೇನು ಇವರು ಆ ರೀತಿ ಸ್ಮೂತ್ ಆಗಿ ಹ್ಯಾಂಡಲ್ ಮಾಡ್ತಾರೆ ಎಲ್ಲಾ ವಿಷಯನೂ. ಯಾರ ಜೊತೆ ಜಗಳ ಮಾಡ್ಕೊಳಕ್ ಇಷ್ಟಪಡಲ್ಲ, ಸ್ಮೂತ್ ಆಗಿ ಹ್ಯಾಂಡಲ್ ಮಾಡಿ ಹಂಗೆ ಮುಚ್ಚಿ ಬಿಡ್ತಾರೆ, ಮ್ಯಾಟ್ರ್ ಹಂಗೆ ಕ್ಲೋಸ್ ಮಾಡ್ಬಿಡ್ತಾರೆ. ಏನು ಯಾರ ಜೊತೆ ಯಾವುದೇ ಸಂದರ್ಭಕ್ಕೂ ಜಗಳವನ್ನ ಆಡುವುದಿಲ್ಲ ಇವರು. ಎಲ್ಲದರಲ್ಲೂ ಯೋಗವನ್ನ ಇವರು ಅನುಭವಿಸುವಂತ ಯೋಗವನ್ನ ಇವರು ಹೊಂದಿರ್ತಾರೆ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಇವರಿಗೆ ಕಲರ್ ಬಂದು, ಸಾರಿ ಹೇಳೋದ್ ಮರ್ತೆ, ಇವರಿಗೆ ಕಲರ್ ಬಂದು ಗ್ರೀನು ಮತ್ತೆ ಎವರ್ ಗ್ರೀನು, ಪಚ್ಚೆ ಗ್ರೀನು ಮತ್ತೆ ಗ್ರೀನು ಮತ್ತೆ ಬ್ಲೂ ಜಾಸ್ತಿ ಇವರಿಗೆ ಆಗ್ಬರುತ್ತೆ. ಅದೇ ರೀತಿ ಇವರು ಮೀನ ರಾಶಿಯವರು ನಂಬರ್ 9 ಅತಿ ಹೆಚ್ಚು ಯೂಸ್ ಮಾಡಿ ತುಂಬಾ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆ ಮುಗಿಸ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ ಅತಿ ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಹೇಗೆ ತಿಳಿಯುತ್ತೋ ಹಾಗೆ ಕಮೆಂಟ್ ಮಾಡಿ. ನಮಗೆ ಅದನ್ನ ತಿಳಿಸೋದ್ರಿಂದ ನಮಗೂ ಕೂಡ ಸ್ಫೂರ್ತಿ ಬರುತ್ತೆ. ಇನ್ನೂ ಅತಿ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ಮಾಡ್ತೀವಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಸರ್ವೇ ಜನಾಂಗೋ ಸುಖಿನೋ ಭವಂತು.